ಏನು ನಂದಿನಿ, ಅಡ್ಕೆಲೆ ಹಾಕಿ ಕುಕ್ಕ ಬಿಟ್ಟಿದ್ಯಾ? ಏನು ನೀನು ಒಬ್ಳೆ ಕುಕ್ಕೊಂಡಿದ್ಯಾ? ಎಲ್ಲಿ ಅಮ್ಮಯ್ಯ, ನಿಮ್ಮ ಅತ್ತಿಗೆ ಎಲ್ಲ ಎಲ್ಲೋದ್ರು?
ಅಯ್ಯೋ ಅಮ್ಮ ಎಲ್ಗೋತ ಗೊತ್ತಿಲ್ಲ ಕಣೋ ಅಣ್ಣ. ಅತ್ತಿಗೆ ಅಲ್ಲಿ ಅಡುಗೆ ಮನೆಗೆ ಏನೋ ಕೆಲಸ ಮಾಡ್ತಿದ್ದಾರೆ, ನಂಗೆ ಅಡಕೆಲೆ ಹಾಕು ಅಂತೇಳಿ ತಂದ್ಕೊಟ್ಟು ಅವ್ರ ಅಡುಗೆ ಮನೆಗೆ ಹೋದ್ರು. ಹ್ಮ್ ಕುತ್ಕೊಳ್ಳೋಣ, ಎಲ್ಲಿಗೆ ಹೋಗಿದ್ದೆ?
ಎಲ್ಗೂ ಇಲ್ಲ ನಂದಿನಿ, ಇಲ್ಲೇ ದೇವಸ್ಥಾನದ ಹತ್ರ ಹೋಗಿದ್ದೆ. ಹಾಂ, ನನಗೂ ಬೇರೆ ಕಾಲು ಬೇರೆ ಇನ್ನೂ ಸರಿಯಾಗಿ ನಡೆಯೋಕ್ಕಾಗಲ್ಲ ಅಲ್ವಾ, ನಿಧಾನಕ್ಕೆ ಹೋಗಿದ್ದೆ, ಅದಕ್ಕೆ ಲೇಟ್ ಆಯ್ತು ಬರೋದು.
ಹೌದಾ, ಕೂತ್ಕೋ. ಯಾಕೆ ನಿಂತ್ಕೊಂಡಿದ್ಯಾ?
ಮಂಚದ ಮೇಲೆ ಕುತ್ಕೊಂಬಂದ್ಬಿಟ್ಟು ಯಾಕೆ ಕೇಳಕ್ಕೆ ಕುತ್ಕೊಂಡಿದ್ದೆ ನಂದಿನಿ?
ಮಂಚದ ಮ್ಯಾಗ ಕುತ್ಕೊಂಡ್ರೆ ಒಂಥರ ಕಂಫರ್ಟ್ ಆಗಿರಲ್ಲ ಅಣ್ಣ, ಅದಕ್ಕೆ ಕೆಳಗಡೆನೆ ಕೂತ್ಕೊಂಬನ ಅಂತ ಹೇಳಿ ಅತ್ತಿಗೆನು ಕೆಳಗಡೆನೆ ಕೂತ್ಕೊ ನಾನು ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಹ್ಮ್ ಈಗ ಎಷ್ಟು ಆರಾಮಾಗೈತೆ ಗೊತ್ತಾ? ನಾನು ಬೇರೆ ಬಸ್ರಿ ಅಲ್ವಾ, ಅದಕ್ಕೆ ಮಂಚದ ಮ್ಯಾಗ ಕುತ್ಕೊಂಡ್ರೆ ಒಂಥರ ಇಕ್ಕಟ್ಟಾರಂಗಾಗುತ್ತೆ, ಕುಕ್ಕಮಕ್ಕಾಗಲ್ಲ ಕಂಫರ್ಟಬಲ್ ಆಗಿ. ಅದಕ್ಕೆ ಕೆಳಗೆ ಕುತ್ಕೊಂಡಿದ್ದೀನಿ. ನಿನ್ ಕಾಲು ಇನ್ನೂ ಸ್ವಲ್ಪ ನೋವು ಐತಾ?
ಹ್ಞೂ ನಂದಿನಿ, ಸ್ವಲ್ಪ ನೋವೈತೆ, ಅಂದರೆ ಜೋರಾಗಿ ನಡೆಯೋಕ್ಕಾಗಲ್ಲ, ಬೇಗ ಬೇಗ ನಿಧಾನಕ್ಕೆ ನಡ್ಕೊಂಡು ಹೋಗ್ಬೋದು. ಹಾಂ, ಮೊದ್ಲಿನ ಥರ ಇನ್ನು ಫಾಸ್ಟಾಗಿ ನಡೆಯೋಕೆ ಗೊತ್ತಿಲ್ಲ.
ಹೌದಾ, ಹೆಂಗೋ ಇಷ್ಟ್ರ ಮಟ್ಟಿಗೆ ಹುಷಾರಾಗಿದೆಯಲ್ಲ ಅಷ್ಟೇ ಸಾಕು ಬಿಡು. ಹ್ಮ್ ಇದೆಲ್ಲ ಸಾಧ್ಯ ಆಗಿದ್ದು ಅತ್ತಿಗೆಯಿಂದನೇ ಅಣ್ಣ. ಅವರು ನಿಮ್ಮನ್ನ ಹಗಲು ರಾತ್ರಿ ನೋಡ್ಕೊಂಡು ಟೈಮ್ ಟೈಮಿಗೆ ಊಟ ಕೊಟ್ಟು ಮಾತ್ರೆ ಕೊಟ್ಟು ನಿಮ್ಮನ್ನು ವಾಕಿಂಗ್ ಕರ್ಕೊಂಡೋಗಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಬೇಗ ಹುಷಾರಾಗಿದ್ಯಾ. ಇಲ್ಲಾಂದ್ರೆ ಇನ್ನೂ ಎಷ್ಟು ತಿಂಗಳು ತಗೊಂಬಂದೋ ಏನೋ ನಿಮ್ಮ ಕಾಲ್ ಸರಿ ಸರಿ ಆಗಕ್ಕೆ. ಹಾ
ಹೌದು ನಂದಿನಿ, ನಿಮ್ಮ ಅತ್ತಿಗೆ ಇಲ್ಲ ಅಂದರೆ ನಾನು ಏನಾಗ್ತಿದ್ನೋ ಏನೋ. ನನಗೆ ನಿಮ್ಮ ಅತ್ತಿಗೆ ಬಗ್ಗೆ ಈಗ ಗೊತ್ತಾಗ್ತಿದೆ ಅವಳ ಬೆಲೆ ಏನು ಅಂತನ.
ಅಣ್ಣ, ನಿಮ್ಮ ಅತ್ತಿಗೆ ನಿಮ್ಮ ಅತ್ತಿಗೆ ಅಂತ ಯಾಕೆ ಹೇಳ್ತೀಯಾ? ನನ್ನ ಹೆಂಡತಿ ಅಂತ ಹೇಳು, ಏನ್ ಪರವಾಗಿಲ್ಲ. ಹ್ಮ್
ಅಯ್ಯೋ ಸುಮ್ಮನೆ ಇರು ನಂದಿನಿ, ರೇಗಿಸ್ಬೇಡ. ಹ್ಞೂ ಹ್ಞೂ ಅಲ್ಲ, ನನ್ನ ಹೆಂಡ್ತಿ ಅಂತ ಏನು ಸಪ್ರೇಟಾಗಿ ಹೇಳ್ಬೇಕಾ? ಅವಳು ಯಾವತ್ತೂ ಜೀವನ ಪೂರ್ತಿ ಅವಳೇ ನನ್ನ ಹೆಂಡ್ತಿ. ಹ್ಞೂ ನಿಮ್ಮ ಅತ್ತಿಗೆ ಇಲ್ಲ ಅಂದರೆ ನಾನಿವತ್ತು ಶೂನ್ಯ ಶೂನ್ಯ. ಹ್ಞೂ
ಅಯ್ಯೋ ಅಯ್ಯೋ ಅಯ್ಯೋ, ಈ ಮಾತು ಕೇಳಿದ್ರೆ ಅದಕ್ಕೆ ತುಂಬಾ ಸಂತೋಷ ಪಡ್ತಾರೆ ಅಣ್ಣ. ಹ್ಮ್ ಈಗ್ಲಾದ್ರೂ ನೀನ್ ಅತ್ತಿಗೆನ ಚೆನ್ನಾಗಿ ಅರ್ಥ ಮಾಡ್ಕೊಂಡಲ್ಲ, ಅಷ್ಟೇ ಸಾಕು. ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ ಕವಿತಾ. ಏನದು ಮಾವಿನಣ್ಣ?
ಹೌದು ರೀ, ಸೂರ್ಯನ್ಗೆ ಹೇಳಿದ್ದೆ ನಂದಿನಿಗೆ ಇಷ್ಟ ಮಾವಿನ ಹಣ್ಣು ತಗೊಂಬ ಅಂತನ ತಗೊಂಬಂದಿದ್ದ ಸಂತೆಯಿಂದನ, ಅದಕ್ಕೆ ಕಟ್ ಮಾಡಿ ತಿನ್ನಕ್ ಕೊಡೋಣ ಅಂತ ಕಟ್ ಮಾಡ್ಕೊಂಡು ತಗೊಂಬಂದೆ. ಹಾ ತಗೊಳ್ಳಿ ತಿನ್ನಿ, ನೀವು ನಿಮ್ಮ ತಂಗಿನ ಇಬ್ಬರನ್ನು ಕೂತ್ಕೊಂಡು ಮಾತಾಡ್ಕೊಂಡು ತಿಂತಾ ಇರಿ. ನಾನು ಇನ್ನೊಂದು ಮಾವಿನ ಹಣ್ಣು ಐತೆ ಅದನ್ನು ಕಟ್ ಮಾಡ್ಕೊಂಬರ್ತೀನಿ. ನೀವು ಬಂದಿಲ್ಲ ಅಂತ ನಾನು ಒಂದೇ ಒಂದು ಕಟ್ ಮಾಡ್ಕೊಂಬಂದೆ, ನಂದಿನೀನು ನಾನು ಇಬ್ರು ತಿನ್ನೋಣ ಅಂತನ. ಈಗ ತಗೊಳ್ಳಿ, ನೀವಿಬ್ರು ತಿಂತಾ ಇರ್ರಿ, ನಾನು ಇನ್ನೊಂದು ಕಟ್ ಮಾಡ್ಕೊಬರ್ತೀನಿ.
ಅಯ್ಯೋ ಪರವಾಗಿಲ್ಲ, ನೀನೇನು ಕಟ್ ಮಾಡೋದು ಬೇಡ, ಇದ್ರಾಗೇನೆ ಮೂವಾರು ಹಂಚ್ಕೊಂಡು ತಿನ್ನೋಣ ಬಾ. ಹಾಂ ಬಾ ಕೂತ್ಕೋ ಬಾ. ಸುಮ್ಮನೆ ಎಷ್ಟು ಅಂತ ಕೆಲಸ ಮಾಡ್ತೀನಿ ನೀನು ಒಬ್ಳೇನೆ, ಗಂಗಾ ಇಲ್ದೇ ಇರೋದಕ್ಕೆ ಎಲ್ಲ ಕೆಲಸನೂ ನಿನಗೇ ಬಿದ್ದಿದೆ ಪಾಪ, ನಿನಗೆ ಸುಸ್ತಾಗಿರುತ್ತೆ. ಬಾ ಕೂತ್ಕೋ ಬಾ, ಸ್ವಲ್ಪ ಹೊತ್ತು ಮಾತಾಡೋಣ, ಆಮೇಲೆ ತಿಂದ್ರಾಯ್ತು.
ಹೌದಕ್ಕೆ ತಗೊಂಬನ್ನಿ ಸಾಕು, ಅವನೇ ತಿನ್ನೋಣ. ಇನ್ನೊಂದ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕಟ್ ಮಾಡ್ಕೊಡಿವ್ರಂತೆ. ಬನ್ನಿ ಕೂತ್ಕೊ ಬನ್ನಿ. ಓ ನಂದಿನಿ ತಿನ್ನು. ನೀವಿಬ್ರು ಈ ಥರ ಸಂತೋಷವಾಗಿರೋದು ನೋಡ್ಬೇಕು ಅಂತ ನಾನು ಎಷ್ಟು ದಿವಸದಿಂದ ಆಸೆ ಇಟ್ಕೊಂಡಿದ್ದೆ ಗೊತ್ತಾ ಅಣ್ಣ. ಈಗಲಾದ್ರೂ ಆಸೆ ನೆರವೇರ್ತಲ್ಲ. ಹ್ಮ್ ಅಣ್ಣ, ನೀನು ತುಂಬಾ ಲಕ್ಕಿ ಅತ್ತಿಗೆ ಅಂತ ಹೆಂಡತಿ ಸಿಗ್ಬೇಕು ಅಂದ್ರೆ.
ಹೌದಾ? ಓ, ನನ್ನಂಥ ಗಂಡ ಸಿಗ್ಬೇಕಂದ್ರೆ ನಿಮ್ಮ ಅತ್ತಿಗೇನೂ ಅದೃಷ್ಟ ಮಾಡಿರಬೇಕು.
ಹೌದು ರೀ, ನಿಮ್ಮಂತ ಗಂಡನ್ ಪಡೆಯೋಕೆ ನಾನು ಅದೃಷ್ಟನೇ ಮಾಡಿದ್ದೀನಿ. ಹ್ಮ್ ಏನೋ ಕೆಟ್ಟಗಳಿಗೆ ನೆಡೆದೋಯ್ತು, ಅದನ್ನ ಮರ್ತ್ಬಿಟ್ಟು ಇನ್ಮೇಲೆ ಚೆನ್ನಾಗಿರೋಣ. ಹ್ಮ್.
ಆಯಿತು ಕವಿತಾ, ಇಷ್ಟು ದಿನ ಆಗಿದ್ದಾಗೋಯ್ತು. ನಾನಂತೂ ತುಂಬ ಬೇಜಾರು ಮಾಡಿದ್ದೀನಿ. ಇನ್ಮೇಲಂತೂ ನಿನ್ನ ಚೆನ್ನಾಗಿ ನೋಡ್ಕೊತೀನಿ.
Thanks ರೀ.
ಇಷ್ಟಕ್ಕೆಲ್ಲ ಯಾಕೆ thanks ಹೇಳು, ಅದು ನನ್ನ ಕರ್ತವ್ಯ ತಾನೇ. ಹಾಂ ಬಿಡು, ಹೋಗ್ಲಿ, thanks ಏನು ಹೇಳ್ಬೇಡ. ನಂದಿನಿ, ಸೂರ್ಯ ಎಲ್ಲೋದ?
ಅಣ್ಣ ಎಲ್ಲೋದ್ನೋ ಗೊತ್ತಿಲ್ಲ ಕಣೋ, ಅವನು ಎಲ್ಲೋದ್ನಪ್ಪ. ಆ ಗಂಗಾ ಜಗಳ ಮಾಡ್ಕೊಂಡು ಮನೆ ಬಿಟ್ಟೋದಾಗಿಂದನ ಅವನು ಪಾಪ ಬೇಜಾರು ಮಾಡ್ಕೊಂಡಿದ್ದಾನೆ. ಛೇ, ಗಂಗಾಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲಪ್ಪ. ನಮ್ಮ ಅಣ್ಣನಂತ ಆ ಗಂಡನ ಪಡೆಯಕ್ಕೆ ಎಷ್ಟು ಪುಣ್ಯ ಮಾಡಿದಾಳೆ. ನಮ್ಮ ಅಣ್ಣ ಹಾ ಎಷ್ಟು ಫ್ರೆಂಡ್ಲಿ ಆಗಿರ್ತಾನೆ, ಏನ್ ಕೇಳಿದ್ರು ಇಲ್ಲ ಅನ್ನಲ್ಲ, ಹಾ ಬೇಗ ರೆಸ್ಪಾನ್ಸ್ ಮಾಡ್ತಾನೆ. ಅಂಥವನ್ ಜೊತೆ ಜಗಳ ಮಾಡ್ಕೊಂಡು ಹೋಗಿದ್ದಾಳಲ್ಲ ಗಂಗಾ. ಅಯ್ಯೋ, ನನ್ಗಂತೂ ಅವಳಿಗೆ ಏನ್ ಹೇಳ್ಬೇಕೋ ಗೊತ್ತೇ ಆಗಲ್ಲ ಅಣ್ಣ. ಹೋಗ್ಲಿ ಬಿಡು ನಂದಿನಿ, ನಿಂದು ಹೆರಿಗೆ ಆಗ್ಲಿ, ಆಮೇಲೆ ನೋಡೋಣ. ಅವ್ರನ್ನೂ ಒಂದ್ ಮಾಡಕ್ಕೆ ಪ್ರಯತ್ನ ಮಾಡೋಣ. ಮೊದ್ಲು ನಿಂದು ಹೆರಿಗೆ ಆಗ್ಲಿ, ಇನ್ನೇನು ಹೆರಿಗೆ ಟೈಮ್ ಬಂತು, ಹಾಸ್ಪಿಟ್ಲಿಗೆ ಹೋಗ್ಬೇಕಾಗುತ್ತೆ. ಹೆರಿಗೆ ನೋವು ಬಂದಾಗ ಹೋದ್ರೆ ಆಯ್ತು ಬಿಡಿ. ಅತ್ಗೆ ಬಟ್ಟೆ ಎಲ್ಲ ಜೋಡಿಸಿರ್ಬೇಕಾಗಿತ್ತೇನೋಪ್ಪ ಅಲ್ವಾ ಅತ್ಗೆ? ಅಯ್ಯೋ ನಂದಿನಿ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾಸ್ಪಿಟ್ಲಿಗೆ ಏನೇನು ತಗೊಂಡೋಗ್ಬೇಕು, ಹಳೆ ಬಟ್ಟೆ, ಆಮೇಲೆ ನೈಟಿ, ಆಮೇಲೆ ಆಧಾರ್ ಕಾರ್ಡು, ಏನೇನು ತಗೊಂಡೋಗ್ಬೇಕು ಅದನ್ನೆಲ್ಲನ ರೆಡಿ ಮಾಡಿ ಇಟ್ಟಿದ್ದೀನಿ ಒಂದು ಬ್ಯಾಗಲ್ಲಿ. ಹಾ, ನಿನ್ಗೇನಾದ್ರೂ ಹೆರಿಗೆ ನೋವು ಬಂದ ತಕ್ಷಣ ತಗೊಂಡು ಹೊರಟು ಬಿಡೋದೆ ಅಷ್ಟೇನೆ. ಹಾ, ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ನಾನಿದ್ದೀನಲ್ಲ, ಎಲ್ಲ ರೆಡಿ ಮಾಡಿದ್ದೀನಿ ಆಲೆ. ಹೌದಾ, ಯಾವಾಗ ರೆಡಿ ಮಾಡಿದ್ರಿ ಅತ್ಗೆ? ನನಗೆ ಹೇಳಿದ್ರೆ ನಾನು ನಿಮ್ಗೆ ಸಹಾಯ ಮಾಡ್ತಿದ್ನಲ್ಲ. ಹಾ, ನಿನ್ನೆ ತಾನೇ ರೆಡಿ ಮಾಡಿಕ್ಕಿದೆ ನಂದಿನಿ. ನೀನು ಎಲ್ಲ ಹೋಗಿದ್ದೆ ದೇವಸ್ಥಾನಕ್ಕೂ ಎಲ್ಲ ಹೋಗಿದ್ದೆ. ಆವಾಗ ಇನ್ನೇನು ನಾನು ಮನೆಯಾಗ ಒಬ್ಬಳೇ ಫ್ರೀ ಆಗಿದ್ನಲ್ಲ, ಅದನ್ನಾದ್ರೂ ಮಾಡೋಣ ಬಿಡು, ಹಾಸ್ಪಿಟ್ಲಿಗೆ ಏನಾದ್ರೂ ಹೆರಿಗೆ ನೋವು ಬಂದ ತಕ್ಷಣ ಹೋಗಕ್ಕೆ ಅನುಕೂಲ ಆಗುತ್ತೆ ಅಂತನ ಎಲ್ಲ ಬಟ್ಟೆ ಎಲ್ಲ ರೆಡಿ ಮಾಡಿ ಒಂದು ಬ್ಯಾಗಲ್ಲಿ ತುಂಬಿಟ್ಟಿದ್ದೀನಿ. ಹಾ,
ಒಳ್ಳೆ ಕೆಲಸ ಮಾಡಿದೆ ಬಿಡು. ಹಾಂ, ಇನ್ನೇನಾಗಲಿ, ಇವಾಗ ಆಲೇನೆ ಒಂಬತ್ತು ತಿಂಗಳಲ್ವಾ, ಯಾವಾಗ ಪೇಯ್ನ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು.
ಅಯ್ಯೋ, ಇದೇನಿದು ಹೊಟ್ಟೆ ನೋಯ್ತೈತಲ್ಲ, ಇದೇನಾ ಹೆರಿಗೆ ನೋವು? ಅಯ್ಯೋ, ಯಾಕೆ ಹೊಟ್ಟೆ ನೋಯ್ತೈತಲ್ಲ? ರೀ, ನಿಮ್ಮ ಕಾಲು ಹುಷಾರಾಯ್ತು ತಾನೇ? ಹಾ, ಎಲ್ಲೋ ಜಾಸ್ತಿ ಓಡಾಡಕ್ ಹೋಗಬೇಡಿ ಹೊರಗಡೆ ಎಲ್ಲನ. ಸ್ವಲ್ಪ ದಿನ ಇನ್ನೂ ಸ್ವಲ್ಪ ಹುಷಾರಾಗಬೇಕು ನೀವು. ಡಾಕ್ಟ್ರ್ ಹೇಳಿದ್ದಾರೆ ಜಾಸ್ತಿ ದೂರ ನಡೆಯಂಗಿಲ್ಲ ಅಂತಾನೆ.
ಆಯಿತು ಕಣೆ, ಎಲ್ಲೂ ಹೋಗಿಲ್ಲ, ದೇವಸ್ಥಾನದ ಹತ್ರ ಹೋಗಿ ಬಂದೆ ಅಷ್ಟೇನೆ, ಇನ್ನೇನೂ ಇಲ್ಲ. ಹಾಂ, ಈಗ ಸ್ವಲ್ಪ ಬೆಟರ್ ಆಗೈತಿ.
ಹೌದಾ, ಹೆಂಗೋ ಬಿಡಿ, ನಿಮ್ಮ ಕಾಲು ಸಂಪೂರ್ಣವಾಗಿ ಹುಷಾರಾದ್ಮೇಲೆ ದೇವ್ರಿಗೆ ಪ್ರಸಾದ ಮಾಡಿಸ್ಬಿಟ್ಟು ಪೂಜೆ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಹಾ, ನಂದಿನಿ ಯಾಕೋ ಸಪ್ಕಾದ್ಲಲ್ಲ? ನಂದಿನಿ, ನಂದಿನಿ ಏನಾಯ್ತು? ಅಯ್ಯೋ ಅತ್ತಿಗೆ, ಯಾಕೋ ಹೊಟ್ಟೆ ನೋಯ್ತಾ ಐತೆ. ಏನು ಹೆರಿಗೆ ನೋವು ಸ್ಟಾರ್ಟ್ ಆಯ್ತೋ ಏನೋ ನನಗೆ. ಹೌದಾ, ಹೆರಿಗೆ ನೋವೇ ಇರಬೇಕು. ಆಲೇನೆ ಟೈಮು ನಿನಗೆ ಯಾವತ್ತು ಕೊಟ್ಟಿದ್ದು ಡೇಟು? ಅಯ್ಯೋ ಅತ್ತಿಗೆ, ಡಾಕ್ಟ್ರು ಕೊಟ್ಟಿರೋ ಡೇಟು ಇನ್ನೂ ಒಂದು ವಾರ ಐತೆ. ಈಗಲೇ ಪೇಯ್ನ್ ಬಂದಿದೆಯಲ್ಲ, ಈ ಥರ ಎಲ್ಲ ಆಗುತ್ತಾ? ಇನ್ನು ಇದು ಬೇರೆ ಏನೋ ನೋವಿರ್ಬೇಕಲ್ವಾ? ಅಯ್ಯೋ ಇಲ್ಲ ನಂದಿನಿ, ಡಾಕ್ಟ್ರು ಕೊಟ್ಟಿರೋ ಡೇಟ್ ಅದು ಅದೇ ಅಷ್ಟಕ್ಕೆ ಎಕ್ಸಾಕ್ಟಾಗಿ ಆಗಲ್ಲ, ಒಂದು ವಾರ ಹೆಚ್ಚು ಕಮ್ಮಿ ಆಗುತ್ತೆ. ಹ್ಞೂ, ಡಾಕ್ಟ್ರ್ ಹೇಳ್ತಾರಲ್ಲ ಅದೇ ಡೇಟ್ಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಆಗ್ಬೋದು ಅಂತನ. ಒಂದು ವಾರ ಮುಂಚೆಲೆ ನಿನಗೆ ಹಂಗಾರೆ ಹೆರಿಗೆ ನೋವು ಕಾಣಿಸ್ಕೊಂಡಿರ್ಬೋದು, ಹಾಸ್ಪಿಟ್ಲಿಗೆ ಹೋಗ್ಬೇಕು ಈಗಲೇ. ರೀ ಹೋಗಿ ಆಟೋ ಕರ್ಕೊಂಬನ್ನಿ ಬೇಗ, ಹೋಗ್ರಿ ಬೇಗ. ಅಯ್ಯೋ ಅತ್ತಿಗೆ, ಅಣ್ಣಂಗೆ ಕಾಲು ಬೇರೆ ಹುಷಾರಿಲ್ದಂಗೆ ಆಗೈತೆ, ಅವನು ಎಲ್ಲಿ ಬೇಗ ಹೋಗಕ್ಕಾಗಲ್ಲ. ಸೂರ್ಯ ಅಣ್ಣಂಗೆ ಒಂದು ಫೋನ್ ಮಾಡಿ ಅದಕ್ಕೆ, ಅವನೇ ಅಲ್ಲಿಂದ ಕರ್ಕೊಂಬರ್ತಾನೆ ಆಟೋನ. ಅಮ್ಮ
ಅಯ್ಯೋ ನಂದಿನಿ, ಸೂರ್ಯ ಈಗ ಎಲ್ಲೋಗಿದ್ದಾನೋ ಏನೋ. ಫೋನ್ ಮಾಡಿದ್ರೆ ಅವನು ಎಲ್ಲಿಂದನೂ ಬರೋಕ್ಕಾಗುತ್ತಾ? ಊರಲ್ಲಿದ್ದರೆ ಏನೋ ಇಲ್ಲೇ ಆಟೋ ಕರ್ಕೊಂಬರ್ತಾನೆ ಬಸ್ ಸ್ಟ್ಯಾಂಡಲ್ಲಿ ಯಾವಾದರೂ ಇದ್ದರೆ. ಇಲ್ಲಾಂದರೆ ಎಲ್ಲಾದ್ರೂ ಟೌನ್ಗೆ ಹೋಗಿದ್ರೆ ಏನು ಮಾಡ್ತೀಯಾ? ಹಾಂ, ನಾನೇ ಅಲ್ಲಿ ಹೋಗಿ ಯಾರಿಗಾದ್ರೂ ಹೇಳ್ತೀನಿ ಇರು, ಆಟೋ ಕರ್ಕೊಂಬನ್ನಿ ಅಂತ ಹೊರಗಡೆ ಹೋಗಿ. ಏ, ಕವಿತಾ, ನೀನು ನಂಗೆ ಹಾಸ್ಪಿಟ್ಲಿಗೆ ಏನೇನು ತೊಗೊಂಡೋಗ್ಬೇಕು ಅದನ್ನೆಲ್ಲನ ರೆಡಿ ಮಾಡಿಟ್ಕೋ. ಹ್ಞೂ, ಸ್ವಲ್ಪ ದುಡ್ಡು ತಗೊಂಡಿಟ್ಕೋ. ನಾನು ಹೋಗಿ ಆ ಆಟೋ ಕರ್ಕೊಂಬರ್ತೀನಿ, ಇಲ್ಲಾಂದ್ರೆ ಯಾರಿಗಾದ್ರೂ ಹೇಳ್ ಕಳಿಸ್ತೀನಿ ಆಟೋ ಕರಿಯಪ್ಪ ಅಂತ ಹೇಳಿ.
ರೀ, ಆಟೋದಾರ್ದು ಯಾರ್ದು ನಂಬರ್ ಇಲ್ವೇನ್ರಿ ನಿಮ್ಮ ಹತ್ರ? ಫೋನ್ ಮಾಡಿ.
ಸರಿ ಆಯಿತು ಇರು, ನಾನು ಹಂಗೆ ಫೋನ್ ಮಾಡಿಬಿಟ್ಟು ಹೊರಗಡೆ ಹೋಗಿ ಏ, ಅಮ್ಮನೂ ಕರ್ಕೊಂಬರ್ತೀನಿ. ನೀನು ಹಂಗೆ ರೆಡಿಯಾಗಿರು. ನಂದಿನಿನ ಹೊರಗಡೆ ಕರ್ಕೊಂಬ ನೀನು ಬ್ಯಾಗೆಲ್ಲ ತಗೊಂಡು. ಆಟೋ ಕರ್ಕೊಬರ್ತೀನಿ ನಾನು ಬೇಗ ಹೋಗ್ಬಿಟ್ಟು. ಹಾಂ, ಅಲ್ಲಿ ಯಾರಿಗಾದ್ರೂ ಹೇಳ್ ಕಳಿಸ್ತೀನಿ, ಅವರಾದ್ರೂ ಕರ್ಕೊಂಬರ್ತಾರೆ. ಇಲ್ಲಿ ಯಾರಾದರೂ ಹುಡುಗ ಹೊರಗೆ ಹುಡುಗರು ಯಾರಾದರೂ ಇದ್ದರೆ.
ಸರಿ ಆಯ್ತು, ಬೇಗ ಹೋಗಿ. ಹಾ ನಿ ಅಯ್ಯೋ ಅಣ್ಣ, ನಿನ್ ಕಾಲ್ ಬೇರೆ ಸರಿ ಇಲ್ಲ, ಹುಷಾರಾಗಿ ನೋಡ್ಕೊಂಡು ಹೋಗೋಣ.
ಅಯ್ಯೋ ನಂದಿನಿ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹಾಂ, ಹಾಸ್ಪಿಟ್ಲಿಗೆ ಹೋಗೋಣ, ಬೇಗ ಆಟೋ ಕರ್ಕೊ ಬರ್ತೀನಿ. ಅಮ್ಮ ಅಲ್ಲೆಲ್ಲಾದರೂ ಎಲ್ಲ ಇಲ್ಲಿ ಯಾರ ಮನೆ ಹತ್ರನೋ ಕೂತಿರುತ್ತೆ ಅನ್ಸುತ್ತೆ. ಕವಿತಾ, ಅಮ್ಮ ಎಲ್ಲೋಯ್ತು ಅಂತ ನಿನಗೇನು ಗೊತ್ತಿಲ್ವಾ?
ಅಯ್ಯೋ ರೀ, ಅಲ್ಲಿ ಎಲ್ಲಾದ್ರೂ ಅಲ್ಲಿ ಗುಂಡಜ್ಜಿ ಮಂತಾಗೋ ಇಲ್ಲಾಂದ್ರೆ ಭಾಗ್ಯಮರ ಮಂತಾಗೋ ಯಾರ ಮಂತಾಗಾದ್ರೂ ಕುತ್ಕೊಂಡಿರುತ್ತೇನೋ, ಹೋಗಿ ಕರ್ಕೊಂಬನ್ನಿ.
ಸರಿ ಆಯಿತು ಕವಿತಾ, ನಾನು ಕರ್ಕೊಬರ್ತೀನಿ. ನೀನು ನಂಗೆ ಎಲ್ಲ ರೆಡಿ ಮಾಡ್ಕೊಂಡು ಒಳಗೆ ಹೊರಗೆ ಬಾ.
ಅಮ್ಮ ಅದಕ್ಕೆ ಇದೇನಿದು ಇಷ್ಟೊಂದು ನೋವಾಗ್ತೈತೆ? ಹಂಗೆ ನಂದಿನಿ, ಹೆರಿಗೆ ನೋವು ಅಂದ್ರೆ ನೋವಾಗುತ್ತಂತೆ, ಸ್ವಲ್ಪ ಹೊತ್ತು ತಡ್ಕೊಂಡಿರು. ಹ್ಞೂ, ಆಟೋ ಕರ್ಕೊಂಬರ್ತಾರೆ, ಹಾಸ್ಪಿಟ್ಲಿಗೆ ಹೋಗೋಣ. ಸರಿ ಅದಕ್ಕೆ ಆಯ್ತು. ಸರಿ, ನೀನಿಲ್ಲೇ ಕುತ್ಕೊಂಡಿರು, ನಾನು ಒಳಗೆ ಹೋಗಿ ಬ್ಯಾಗ್ ತಗೊಂಬರ್ತೀನಿ. ನಂದಿನಿ, ನಂದಿನಿ, ನಿಂದ ಆಧಾರ್ ಕಾರ್ಡ್ ಇದ್ರ ಕಿಕ್ಕೊಂಡು ನಿಂದೆಲ್ಲಿ ತಾಯಿ ಕಾರ್ಡ್ ಕೊಟ್ಟಿದ್ರಲ್ಲ ಅಂಗನವಾಡಿಯವರು, ಅದೆಲ್ಲಿ? ಆ ಬ್ಯಾಗ್ನಾಗ ನನ್ನ ಬ್ಯಾಗ್ನಾಗ ಇರ್ಬೇಕೆ, ನಾನು ನೋಡಕ್ಕಿಲ್ವ ಅದಕ್ಕೆ? ಅದ್ರಾಗ ಎಲ್ಲ ನೋಡ್ದಮ್ಮ, ಎಲ್ಲೂ ಕಾಣಿಸ್ತಾನೆ ಇಲ್ಲ. ಏನಾಯ್ತು? ಹಾ, ಏನಾದ್ರು ನಿನ್ ಗಂಡನ ಮನೆಗೆ ಬಿಟ್ಟು ಬಂದೋ ಏನೋ? ಅವತ್ತು ತಂದಿಲ್ಲ ಅನ್ಸುತ್ತೆ ನೀನು. ಹೌದತ್ಗೆ, ತಂದಿಲ್ಲ ಅನ್ಸುತ್ತೆ. ಈಗ ಏನ್ ಮಾಡೋದು? ಅದು ಬೇಕೇ ಬೇಕಾ ಆಸ್ಪತ್ರೆಗೆ ಹೋಗಕ್ಕೆ? ಹ್ಞೂ ನಂದಿನಿ, ಅದನ್ನ ತಗೊಂಡೋಗ್ಬೇಕು. ಅಲ್ಲಿ ಡಾಕ್ಟ್ರು ಎಲ್ಲ ನೋಡ್ತಾರೆ, ಅದು ಇಂಜೆಕ್ಷನ್ ಮಾಡಿಸ್ಕೊಂಡಿರೋದು, ಚೆಕಪ್ ಮಾಡಿಸ್ಕೊಂಡಿರೋದು, ಬ್ಲಡ್ ಟೆಸ್ಟ್ ಮಾಡಿಸಿರೋದು ಎಲ್ಲನ. ಅಯ್ಯೋ ಸರಿ ಆಯ್ತು, ನಮ್ಮ ಮನೆಯವ್ರಿಗೆ ಹೇಳ್ ಕಳಿಸ್ರಿ, ಅವರೇ ತಗೊಂಬರ್ತಾರೆ ಆಸ್ಪತ್ರೆಗೆ, ನಾವು ಹೋಗೋಣ. ಸರಿ ಆಯ್ತಿರು, ಈ ಬ್ಯಾಗ ಹೊರಕ್ಕೆ ಇಕ್ಕೋತೀನಿ, ನೀನು ಹೊರಕ್ಕೆ ಬರೀವಂತೆ, ನಿಮ್ಮ ಅಣ್ಣ ಆಟ ಕರ್ಕೊ ಬರ್ತಾರೆ, ಹೋಗೋಣ ಬೇಗ. ಅಮ್ಮ ಅಯ್ಯೋ ಹೊಟ್ಟೆ ನೋವು. ನಂದಿನಿ, ಬ್ಯಾಗೆಲ್ಲ ಹೊರಕ್ಕೆ ಇಕ್ ಬಂದೆ, ನಿಮ್ಮ ಅಣ್ಣ ಇನ್ನೇನು ಆಟ ಕರ್ಕೊ ಬರ್ತಾರೆ, ಬಾ ಹೊರಗಡೆಗೆ ಹೋಗೋಣ ನಾವು. ಎದ್ದಾಳು ಎದ್ದಾಳು ನಿಧಾನಕ್ಕೆ. ಸರಿ ನಂದಿನಿ, ನಿಧಾನಕ್ಕೆ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.